ಇದೊಂದು ಥೈಲ್ಯಾಂಡ್ ದೇಶದ ಜನಪದ ಕಥೆಯಾಗಿದೆ. ಅಲ್ಲೊಬ್ಬ ಮಹಾರಾಜರಿದ್ದರಂತೆ. ಒಮ್ಮೆ ಅವರು ಬೇಟೆಗಾಗಿ ಕಾಡಿಗೆ ಹೋಗಿದ್ದರು. ಕಾಡಿನಲ್ಲಿ ಹುಲಿ, ಸಿಂಹ ಮುಂತಾದ ಕ್ರೂರ ಪ್ರಾಣಿಗಳನ್ನು ಧೈರ್ಯವಾಗಿ ಬೇಟೆಯಾಡಿದರು. ಅವರಿಗೆ ಬಹಳ ಸಂತೋಷವಾಯಿತು. ಅಂದು ಸಂಜೆ ಅವರ ವಿಶ್ರಾಂತಿಗಾಗಿ ಕಾಡಿನಲ್ಲೇ ಒಂದು ಗುಡಾರ ಸಿದ್ಧವಾಗಿತ್ತು. ಅವರು ಗುಡಾರದಲ್ಲಿ ಮಲಗಿಕೊಂಡರು. ಗಾಢವಾದ ನಿದ್ದೆಗೆ ಜಾರಿದರು. ಆದರೆ ಇದ್ದಕ್ಕಿದ್ದಂತೆ ಮಧ್ಯರಾತ್ರಿಯಲ್ಲಿ ಎಚ್ಚರವಾಯಿತು. ಕಣ್ಣು ಬಿಟ್ಟು ನೋಡಿದಾಗ ಅಲ್ಲೊಂದು ಕಾಡಿನ ಇಲಿ ಕಂಡಿತು. ಅದು ಫಳಫಳ ಹೊಳೆಯುವ ಕಣ್ಣುಗಳಿಂದ ಮಹಾರಾಜರನ್ನೇ ನೋಡುತ್ತಿತ್ತು. ಹಗಲಿನಲ್ಲಿ ಹುಲಿ, ಸಿಂಹಗಳನ್ನು ಧೈರ್ಯವಾಗಿ ಬೇಟೆಯಾಡಿದ ರಾಜರಿಗೆ ರಾತ್ರಿಯಲ್ಲಿ ಕಾಡಿಲಿಯನ್ನು ನೋಡಿ ಹೆದರಿಕೆಯಾಯಿತು. ಅದು ತನ್ನನ್ನು ಕಚ್ಚಿಬಿಟ್ಟರೆ ಎಂಬ ಹೆದರಿಕೆ. ಮಹಾರಾಜರು ತಕ್ಷಣ ಚಪ್ಪಾಳೆ ತಟ್ಟಿದರು. ಯಾರಲ್ಲಿ ಎಂದು ಕರೆದರು. ಸೇವಕರು ಓಡೋಡಿ ಬಂದರು. ಮಹಾರಾಜರು ಕಾಡಿಲಿಯನ್ನು ತೋರಿಸಿದರು. ಆಳುಗಳು ಅದ್ಯಾವ ಮಹಾ ಎಂದುಕೊಂಡು ಇಲಿಯನ್ನು ಹೊಡೆಯಲು ಹೋದರು. ಆದರೆ ಇಲಿ ತಪ್ಪಿಸಿಕೊಂಡು ಬಿಟ್ಟಿತು. ಆಳುಗಳು ಎಷ್ಟೇ ಕಷ್ಟಪಟ್ಟರೂ ಅವರ ಏಟಿಗೆ ಕಾಡಿಲಿ ಸಿಗಲಿಲ್ಲ. ಆಗ ಆಳುಗಳು, ಅಯ್ಯೋ ಮಹಾಸ್ವಾಮಿ, ಈ ಕಾಡಿಲಿ ನಮ್ಮ ಕೈಗೆ ಸಿಗುತ್ತಿಲ್ಲ ಎಂದು ಕೈ ಚೆಲ್ಲಿಬಿಟ್ಟರು. ಮಹಾರಾಜರು ಸೇನಾಧಿಪತಿಯನ್ನು ಕರೆಸಿದರು. ಸೇನಾಧಿಪತಿಯವರು ಕೈಯಲ್ಲಿ ಕತ್ತಿ ಹಿಡಿದು ಕಾಡಿಲಿಯನ್ನು ಕೊಲ್ಲಲು ಪ್ರಯತ್ನಿಸಿದರು. ಅವರ ಕೈಗೂ ಕಾಡಿಲಿ ಸಿಗಲಿಲ್ಲ. ಆ ಪಾಪಿಷ್ಟ ಕಾಡಿಲಿ ಗುಡಾರವನ್ನು ಬಿಟ್ಟು ಹೋಗುತ್ತಲೂ ಇಲ್ಲ, ಏಟಿಗೂ ಸಿಗುತ್ತಿಲ್ಲ. ಮಹಾರಾಜರು ಮಲಗುವುದಾದರೂ ಹೇಗೆ? ಕೊನೆಗೆ ಮಂತ್ರಿಗಳನ್ನು ಕರೆಸಿದರು. ಮಂತ್ರಿಗಳು ಬಂದು, ಅದ್ಯಾವ ಮಹಾಕೆಲಸ ಮಹಾಸ್ವಾಮಿ, ಅರಮನೆಯ ಬೆಕ್ಕನ್ನು ಕರೆಸಿದರಾಯಿತು, ಅದು ಆ ಕಾಡಿಲಿಯನ್ನು ತಿಂದು ಹಾಕುತ್ತದೆ ಎಂದರು. ಅರಮನೆಯ ಬೆಕ್ಕನ್ನು ಕರೆಸಿದರು. ಅರಮನೆಯಲ್ಲಿ ದಷ್ಟಪುಷ್ಟವಾಗಿ ಬೆಳೆದಿದ್ದ ಅರಮನೆಯ ಬೆಕ್ಕಿನ ಮೇಲೆ ಕಾಡಿಲಿಯೇ ಎಗರಿಬಿಟ್ಟಿತು. ಅದರ ರಭಸಕ್ಕೆ ಅರಮನೆಯ ಬೆಕ್ಕು ಗಾಬರಿಯಾಯಿತು. ಅದು ಗುಡಾರದಿಂದ ಹೊರಕ್ಕೆ ಓಡಿ ಹೋಯಿತು. ಎಲ್ಲರಿಗೂ ಆಶ್ಚರ್ಯ. ಮಂತ್ರಿಗಳು ಬಹಳ ಯೋಚಿಸಿದರು. ಆಗ ಅವರಿಗೆ ಹತ್ತಿರದಲ್ಲೇ ಇದ್ದ ಬಡವರ ಗುಡಿಸಲೊಂದು ಕಂಡಿತು. ಅವರು ಆ ಗುಡಿಸಲ ನಿವಾಸಿಗಳಿಂದ ಬೆಕ್ಕನ್ನು ಕರೆಸಿದರು. ಕೊಂಚ ಹೊತ್ತು ಆ ಗುಡಿಸಲ ಬೆಕ್ಕು ಕಾಡಿಲಿಯನ್ನು ನೋಡಿತು. ಕಾಡಿಲಿಯು ಗುಡಿಸಲ ಬೆಕ್ಕನ್ನು ನೋಡಿತು. ಅನಂತರ ಇದ್ದಕ್ಕಿದ್ದಂತೆ ಗುಡಿಸಲ ಬೆಕ್ಕು ಕಾಡಿಲಿಯ ಮೇಲೆ ಎರಗಿತು. ಅನಿರೀಕ್ಷಿತವಾದ ಧೈರ್ಯವಾದ ದಾಳಿಯಿಂದ ಕಾಡಿಲಿ ಕಂಗಾಲಾಗಿ ನಿಂತಿತು. ನಿಮಿಷ ಮಾತ್ರದಲ್ಲಿ ಗುಡಿಸಲ ಬೆಕ್ಕು ಕಾಡಿಲಿಯನ್ನು ಕಚಪಚನೆ ತಿಂದು ಹಾಕಿತು. ಅನಂತರ ಮಹಾರಾಜರು ಸೇರಿದಂತೆ ಎಲ್ಲರೂ ಆರಾಮವಾಗಿ ಮಲಗಿದರಂತೆ. ಗುಡಿಸಲ ಬೆಕ್ಕು ಹಿಂತಿರುಗಿ ಹೋಗುವಾಗ ಗುಡಾರದ ಹೊರಗಡೆ ಅಡಗಿ ಕುಳಿತಿದ್ದ ಅರಮನೆಯ ಬೆಕ್ಕು ಮಾತನಾಡಿಸಿತು. ಹೇ ಗುಡಿಸಲ ಬೆಕ್ಕೆ, ಮಹಾರಾಜರ ಆಳುಗಳಿಂದ ಸೇನಾಧಿಪತಿಗಳಿಂದ ಆಗದ, ಕೊನೆಗೆ ಅರಮನೆಯ ಬೆಕ್ಕಾದ ನನ್ನಿಂದಲೂ ಆಗದಂತ ಆ ಕಾಡಿಲಿಯನ್ನು ನೀನು ಹೇಗೆ ಕೊಂದೆ ಎಂದು ಕೇಳಿತು.
ಆಗ ಗುಡಿಸಲ ಬೆಕ್ಕು ಗಟ್ಟಿಯಾಗಿ ನಗುತ್ತಾ, ಅದ್ಯಾವ ಮಹಾವಿಷಯ, ನಿಮಗೆಲ್ಲ ಹೊಟ್ಟೆ ತುಂಬಿತ್ತು, ಹೊಟ್ಟೆ ತುಂಬಿದವರಿಂದ ಬೇಟೆಯಾಡಲು ಸಾಧ್ಯವಾಗುವುದಿಲ್ಲ. ನನಗೆ ಹೊಟ್ಟೆ ಹಸಿಯುತ್ತಿತ್ತು, ಹೊಟ್ಟೆ ಹಸಿವು ಇರುವುದರಿಂದ ಮಾತ್ರ ಬೇಟೆಯಾಡಲು ಸಾಧ್ಯ ಎಂದು ಹೇಳಿ ಅಲ್ಲಿಂದ ಚಕಚಕನೆ ಹೋಯಿತು. ಅರಮನೆಯ ಬೆಕ್ಕು ಕಕ್ಕ ಬಿಕ್ಕಿಯಾಗಿ ನಿಂತಿತು. ಪ್ರೀತಿಯ ಬಂಧುಗಳೇ, ನೀವು ಗಮನಿಸಿದ್ದೀರಾ? ಎಲ್ಲರಿಗೂ ಆಸೆಗಳಿರ್ತವೆ, ಎಲ್ಲರಿಗೂ ಕನಸುಗಳಿರ್ತವೆ. ಸಾಧಿಸ್ಬೇಕು, ಹಣ ಮಾಡಬೇಕು, ಶ್ರೀಮಂತರಾಗಬೇಕು, ಅಥವಾ ಸಮಾಜ ಸೇವೆ ಮಾಡಬೇಕು, ಅಥವಾ ಸರ್ಕಾರಿ ಹುದ್ದೆ ಪಡಿಬೇಕು, ಹೀಗೆ ಇನ್ನೂ ಏನೇನೋ ಕನಸುಗಳಿರ್ತವೆ. ಆದರೆ ಕೆಲವರು ಮಾತ್ರ ಸಾಧಿಸ್ತಾರೆ, ಉಳಿದವರು ಹಿಂದೆ ಉಳ್ಕೋತಾರೆ. ಕಾರಣ ಏನು? ಹಸಿವು, ಅವಶ್ಯಕತೆ. ಉದಾಹರಣೆಗೆ ಒಬ್ಬ ಹುಡುಗ ಚೆನ್ನಾಗಿ ಓದಿ ಒಂದು ಸರ್ಕಾರಿ ಹುದ್ದೆ ಪಡಿಬೇಕು ಅನ್ಕೊಂಡ್ರೆ ಅವನು ಎಲ್ಲಿ ಓದ್ತಿದ್ದಾನೆ, ಏನು ಸೌಲಭ್ಯಗಳಿದ್ದಾವೆ, ಯಾವ ಪುಸ್ತಕ ಓದ್ತಿದ್ದಾನೆ, ಅವನು ಎಷ್ಟು ಹಣ ಖರ್ಚು ಮಾಡ್ತಿದ್ದಾನೆ, ಇದ್ಯಾವುದು ಲೆಕ್ಕಕ್ಕೆ ಬರಲ್ಲ. ಮೊದಲು ಅವನಲ್ಲಿ ಎಷ್ಟು ಹಸಿವಿದೆ, ಎಷ್ಟು ಶ್ರಮ ಹಾಕ್ತಿದ್ದಾನೆ, ಅದು ಮುಖ್ಯ ಆಗುತ್ತೆ. ಹಾಗೆ ಜೀವನದಲ್ಲಿ ಸಾಧಿಸಬೇಕು ಅಂದರೆ ಮೊದಲು ಅದರ ಹಸಿವಿರಲಿ, ನಂತರ ನಿರಂತರ ಕಲಿಕೆ, ಪರಿಶ್ರಮ ಇರಲಿ. ಬಂಧುಗಳೇ, ನೆನಪಿರಲಿ, ಹೊಟ್ಟೆ ತುಂಬಿದವರಿಗಿಂತ ಹೊಟ್ಟೆ ಹಸಿದವರಿಗೆ ಹೆಚ್ಚು ಕಿಚ್ಚಿರುತ್ತದೆ.